ಕಲಾವಿದರು ಬಾಳ ಚಂದ ಹಾಡಿಕೆ ಮಾಡ್ಯಾರ, ಬಾಳ ಚಂದ ಹೇಳಿಕೆ ಮಾಡಿ, ಬಾಳ ಚಂದ ಜಗದಾಡಿ ಕುಣದಾಡಿ ವಿಷಯ ತಂದ ಎಲ್ಲಿಗಿಟ್ರು ಏನೇನ ಮಾತಾಡಿ ಹೋದ್ರಪ್ಪ ಅಂತ ಕೇಳಿದ್ರ,
ಏನ್ ಮಾಡ್ಯಾರು? ಹಾ ಹಾ ಹೆಂಗ್ ಕೂತಾಳ ನೋಡ್ಲ, ಕುಬ್ಸ ಮಾಡ್ಸೋರತ್ತೆ ನಮ್ಮಕ್ಕೆ.
ಹಾ ಆಕೆ ಕುಬಸ ಮಾಡ್ ಆಕೆ ಕುಬಸ ಮಾಡ್ಕೋಬೇಕಾದ್ರೆ ನೀನು ಬೇಕೇ ಬಾಜುಕ, ನೀ ಇಲ್ಲದೆ ಕುಬಸ ಆಗಾಕ ಬರಂಗಿಲ್ಲ.
ಹಂಗೆ ಕೂತ. ಹಾ ಆ ಮಗನ್ ಮಾಡ್ಕೋತಾಳತ್ತ.
ಹಾ
ಮಗನ್ ಮಾಡ್ಕೋಬೇಕಾರ ಹಿಂದ ಬಾಪ್ ಇದ್ದಾಗ ಮಗನ ಅದ ಹಂಗ ಆದ್ಲು ಹಂಗ ಗದಿಗ.
ಹಂಗಲ್ಲ, ನಾವೊಂದು ಮಾತು ಹೇಳಿದೆ ಸಿದ್ದಪ್ಪನ,
ನೀನು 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 ನೀನು.
ಸಿದ್ದಪ್ಪನ ಟೈಮ್ ವೇಸ್ಟ್ ಮಾಡಬೇಡ, ಮೊದ್ಲೇ ಟೈಮ್ ಇಲ್ಲ.
ಹಾ ಹೌದೌದು.
ಅದಕ್ಕ ಯಾಕೆ ಕೇಳಿ ಹೆಂಗಪ್ಪ ಅಂತ ಕೇಳಿದ್ರ, ಒಂದು ಮಾತು ಹೇಳಿನ್ಯ, ಇವತ್ತ ಉಡ್ದಾರ ಕಟ್ಟೇನಿ ಅಂತಂದಿರಿ.
ಹಾ ಯಾಕ್ರಿಪ್ಪ? ಹಾ ಹಾ
ಉಡ್ದಾರ ಕಟ್ಟಬೇಕಾದ್ರ ಏನು ತಾಯಿ ಮಗನಿಗೆ ಉಡ್ದಾರ ಕಟ್ರು, ಏನು ಹ್ಯಾಡ್ತ ಗಂಡಕ್ ಕಟ್ರು ಅಂತ ಕೇಳಿನ್ಯ.
ಹೌದೌದೌದು.
ಅವ್ರ ಅತ್ತಾರ ಅವ್ರ, ಏ ಇವತ್ತು ನೀ ಮಗ ಆಗಿ ಬರ್ಬೇಕಾರೆ ಏನು ಹಂಗ ಬಂದಿ ಎನ್ನಿ, ತಾಯಿ ಇದ್ದಾಗ ಬಂದಿ ನೀನ.
ಏನತ್ತ? ಹಾ ಹಾ ತಾಯಿ ಇದ್ದಾಗ ಬಂದಲ್ಲ,
ಹಂಗಾರ ತಾಯಿ ಒಬ್ಬಕ್ಕೆ ಹೊಡೆದ ಅಪ್ಪ ಇಲ್ಲದ?
ಅಪ್ಪ ಇದ್ದ ಆಡ್ದೆ ಗದಿಗೆ, ಅಪ್ಪ ಚುಚ್ಚಿ ಮಾಡ್ದ ಆಡ್ದೆ.
ಹಂಗಲ್ಲ, ಅಪ್ಪ ಇಲ್ಲದೆ ಅವ್ವ ಹಿಡ್ತಾಳೇನು?
ಹಾ ಹಂಗ ಹೇಳ್ತಾಳವ.
ನೋಡು, ಇವತ್ತಿನ ದಿವಸ ನೀ ತಾಯಿ ಅಲ್ಲ, ನಾ ಮಗ ಅಲ್ಲ.
ಹೌದೌದು.
ಏನು
ನೀ ತಾಯಿ ಅಲ್ಲ ಅಲ್ಲ ಮಗನೂ ಅಲ್ಲ.
ಇವತ್ತು ನಾ ಗಂಡ, ನೀ ಹೆಂಡ್ತಿ, ನಾ ಹುಡುಗ, ನೀ ಹುಡುಗಿ ನನೇ, ನಾ ರಾಜನ, ನೀ ರಾಣಿ ನನ.
ಹೌದಾ? ಹಾ ಏನಲ್ ರಾಲಿ ಹಂಗ್ಯಾಕ ಕೈ ಹಚ್ಚಕೋತಿ ಗಾಂಧಕ್ಕ?
ಹೌದಲ್ಲ? ಅದಕ್ಕ ಸಿದ್ದಪ್ಪನ ವಿಷಯ ತಂದ ಎಲ್ಲಿಗಿಟ್ಟಾರ ಕೇಳಿ ಇವ್ರ.
ಹಾ ಏನ್ ಮಾಡ್ಯಾರು?
ಪ್ರಥಮಕ್ಕೆ ಬಂದ ನಾರಾಯಣ ಶಕ್ತಿ ನಾಮ ಇಟ್ಕೊಂಡು ಹಾಡಿಕೆ ಮಾಡತ್ತಿರೋರು ಯಾರ್ದು?
ಹೌದೌದು. ಯಾರ?
ನಾರಾಯಣ ಶಕ್ತಿದ ಆಮೇಲೆ ಇಟ್ರು ರೌದ್ರಿ ಶಕ್ತಿಯಿಂದ ಹುಟ್ಟಿರ್ತಕ್ಕಂತ ಏನಪ್ಪಾ ಅಂತಕ ರೂರು ಅಂತಕ್ಕಂಥ ದೈತನ ಮರ್ದನ ಮಾಡಿ ದೇವಿ ಏ ಜಗತ್ತಿಗೆಲ್ಲ ಸಂತ ಏನಪ್ಪಾ ಅಂತಕ ಸುಖ ಕೊಟ್ಟಳ ಅಂತ ಹಾಡಿದ್ರ ಅವ್ರು.
ಹಾ ಮಾಡಿ ಶಾಂತಿ ಕೊಟ್ಟ ಶಾಂತಿ.
ಒಂದ್ ಮಾತು ಕೇಳಿನ್ಯ, ನಿಮ್ಮ ಅವಾಗ ಊಟಕ್ಕ ಕೊಡ್ಲಾಕ ನೀಗ್ಲಿಲ್ಲ, ನಮ್ಮಪ್ಪ ಪರಮಾತ್ಮ ಊಟ ಕೊಟ್ಟ ಅಂತಕ್ಕಂಥ ಮಾತು ಹೇಳಿನ.
ಏನಂತ? ಹೌದೌದು. ಹೇಳಿದಾಗ ಏನಂದ್ರು?
ಆ ಮಾತಿಗತ್ತಾರ ಅವರು, ಏ ನಿಮ್ಮ ನಮ್ಮವ್ವ ಹೇಳ್ಯಾಳು, ಅವಾಗ ನಿಮ್ಮ ಅಪ್ಪ ಊಟ ಕೊಟ್ಟಾನು
ಏನಂತ? ಹಾ ನಿಮ್ಮ ಅಪ್ಪ ಕೊಟ್ಟಾನು, ಕೊಟ್ಟ ಅವ್ರ ಹೆಸರು ಕೊಂಡಾಡ್ರಲೇ.
ಹೇಳಿದ್ ನಿಮ್ಮ ಅವಾಗ ನೀಗ್ಲಾರ್ಕನ ನಮ್ಮ ಅಪ್ಪ ಹೇಳ್ಯಾಳ.
ಹೌದಾ?
ನಿಮ್ಮ ಅವಾಗ ನೀಗ್ತಿತ್ತಂದ್ರ ಅಕ್ಕ್ಯಾಕ ಬಂದ ನಮ್ಮ ಅಪ್ಪಗೆ ಹೇಳ್ತಿಳು?
ಅವ್ರವ ಹೇಳತ್ತ, ಅವ್ರವ ಮಾಲಕ್ ತಾಳತ್ತ, ನಮ್ಮ ಅಪ್ಪ ಹಾಳಾಗತ್ತ.
ನೋಡು, ಇಲ್ಲಿ ಮಾಲಕರ ಆಳ ನಾಯಕರ ಬೇಕಾಗಿಲ್ಲ.
ಹಾ
ಊಟಕ್ಕ ಹಸದ ಮಕ್ಕಳಿಗೆ ಏನು ತಾಯಿ ಕೊಟ್ರು, ಏನು ತಂದೆ ಕೊಟ್ಟು,
ಎಟ್ಟು ಕೆರ್ತೈತೆ ಅಟ್ಟ ಕೆರ್ಕೊರಿ.
ಏನು ತಾಯಿ ಕೊಟ್ಟರು, ಏನು ತಂದೆ ಕೊಟ್ಟು.
ಹೌದಾ?
ಹಸದ ಮಕ್ಕಳಿಗೆ ನಿಮ್ಮ ಅವಾಗ ಊಟ ಕೊಡಕ್ಕಾಗಿಲ್ಲ, ನಮ್ಮ ಅಪ್ಪ ಕೊಟ್ಟನಂತ ಹೇಳಿನ.
ಹೌದೌದು.
ನೀ ಇದನ್ನು ಮುರಿದು ಮಾತಾಡ್ಬೇಕಾಗಿತ್ತಂದ್ರೆ ನಿಮ್ಮ ಅಪ್ಪ ಕೊಡಕ್ಕಾಗಿಲ್ಲ, ನಮ್ಮ ಅವ್ವನ ಕೊಟ್ಟ ಅಂತ ಶಡ್ಡು ಹೊಡಿಬೇಕಾಗಿತ್ತ, ಹಾಡ ಹಾಡಬೇಕು, ಹಾಡಿ ಮಾತಾಡ್ಬೇಕಾಗಿತ್ತ.
ಏನ್ ಮಾತಾಡ್ಬೇಕು? ಹೌದಾ? ಹಾ ಇಲ್ಲಿ ಹಿಂಗ ಕೂತಾಳ ನೋಡ, ಹಿಂಗ ಕೈ ಕೈ ಅಡು ಕೈಯ ಕೈ ಹಾಕೊಂಡ.
ಅದನ್ನ ಬಿಟ್ಟಾರು ಹೇಳ್ರವ್ರ. ಏ ಕೇಳಿಲಿ ಸಿದ್ದಪ್ಪನ,
ಅಯ್ಯ ಇನ್ನ ಬ್ಯಾರೆ ಐತೆ ತಕ್ಕಿದ್, ಇನ್ನಲ್ಲಿ ಬ್ಯಾರೆ ಐತಿ, ಇರುವಂಗ ಐತಿ,
ಹಾ ಇನ್ನು ಮುಂದೆ ಬ್ಯಾರೆ ಐತಿ, ಮುಂದೆ ಬ್ಯಾರೆ ಐತಿ, ಏನು ಬೇರೆ ಐತಿ ಮುಂದ?
ಇರುವಂಗ ಐತಿ.
ಇಲ್ಲಿ ಮತ್ತೆ ಚೇಂಜ್ ಆಗಿ ಬರೋದ್ರಿ.
ಬೀಸೋ ಗಾಳಿ ಬೀಸತೈತೆ, ಹರಿಯು ನೀರು ಹರಿಯತೈತೆ, ಉರಿಯು ಬೆಂಕಿ ಉರಿಯತೈತೆ, ರಾತ್ರಿ ಆಗುವಂಗ ಆಗತೈತೆ, ಬೆಳಕು ಆಗುವಂಗ ಆಗತೈತೆ,
ಹೌದಾ? ಹಾ, ಈಗ ಲೈಟ್ ಹತ್ತದಾಗ ಹತ್ತತ್ತೆ.
ಈ ಹಾಡಿಕೆ ನಡೆಯುವಂಗ ನಡೆಯತ್ತವ.
ಹೌದು.
ಮತ್ ಏನ್ ಬ್ಯಾರೆ ಐತಿ?
ಇಕ್ಕಿದ ಬ್ಯಾರೆ ಐತಿ ನಮ್ಮ ಇಕ್ಕಿದ ಇಕ್ಕಿದ ಬ್ಯಾರೆ ಐತಿ, ಇಕ್ಕಿದ ಇಕ್ಕಿದೇನೋ ಬ್ಯಾರೆ ಐತತ್ತ.
ಹ್ಞೂ, ಹಾಕಿದ ಬ್ಯಾರೆ.
ಅವ್ವಾ,
ಹೌದಲ್ಲ?
ಏನ್ ಬರುವಾಗ ಏನ್ ಬ್ಯಾರೆ ತಂದೆವು?
ಅದಕ್ಕ ಸಿದ್ದಪ್ಪನ ಹ್ಯಾಂಗ ಕೇಳು, ನಾವೊಂದ ಮಾತು ಹೇಳಿ ಹೋಗಿನ, ಅವರೇ ಹೇಳೋದು ಏನಪ್ಪಾ ಅಂತಂದ್ರ, ಏ ಬಾಜು ಹಾಡವ್ರ ಹುಡುಗ ಹೆಣ್ಮಕ್ಳ ಡ್ರೆಸ್ ಹಾಕೊಂಡನು, ನಾವು ಗಂಡ ಮಕ್ಳ ಡ್ರೆಸ್ ಹಾಕೊಂಡವು ಅಂತಕ್ಕಂಥ ಮಾತು ಅವರೇ ಮಾತಾಡ್ರು.
ಹಾ, ಹೆಂಗ? ಏನತ್ತ? ಹಾ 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 ಮಾತಾಡ್ರು.
ಅವ್ರಿಗೆ ಒಂದು ಮಾತು ಕೇಳಿನ್ಯ, ರಾಧಾದೇವಿ ಮಕ್ಕೊಂಡವ್ರನ್ನ ಎಬಸಲಾಕ ಹಾಡ್ಯಾಳ ಅಂದು, ಇಲ್ಲಿ ಯಾರು ಮಕ್ಕೊಂಡಾರು ಯಾರನ್ನ ಎಬಸಾತಿ ಅಂತ ಕೇಳ್ನ್ಯ.
ಏನತ್ತ? ಹೌದಾ?
ನಾನು ಕೇಳ್ತಾರ ಅವ್ರ, ಭದ್ರನಟ ಹಾಡ್ಯಾನತ್ತರಿ, ಭದ್ರನಟ ಹಾಡ್ಬೇಕಾದ್ರ ಅವ ಯಾವ ಹಾಡ ಹಾಡಿದ
ಏನತ್ತ? ಹಾ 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 ಏನ್ ಡೊಳ್ಳಿನ ಪದ ಹಾಡಿದು?
ಮತ್ ಹೇಳ್ರು.
ಏನತ್ತ?
ನಿಮ್ಮವ್ವ ಯಾವ ಹಾಡ ಹಾಡ್ಯಾಳು ರಾಧಾದೇವಿ ಅಂತ ಕೇಳೋಣ.
ಡೊಳ್ಳಿನ ಪದ ಹಾಡ್ಲತ್ತಕ್ಕೆ
ನಮ್ಮವ್ವ ಡೊಳ್ಳಿನ ಪದಾನ ಹಾಡ್ಯಾಳತ್ತಾರ ಅವ್ರು.
ದಿಂಬ ಬಾರಿಸಿ ಹಾಡ್ಲತ್ತ.
ಇಲ್ಲಿ ಒಂದು ಮಾತು ನಿನ್ನ ಕೇಳ್ತಾನ, ಯಾಕಂದ್ರ ಬಾಯಿ ಮಾತಾಡಕ್ ಬರ್ತೈತಿ ಅಂತ ಹೇಳಿ ಎತ್ತರ ಮಾತಾಡ್ಲಕ್ ಹೋಗ್ಬೇಡ.
ಏನತ್ತ? ಹೌದೌದು.
ನಾ ಏನ್ ಮಾತಾಡತನು ಏನು ಮಾತಾಡ್ರಿ ಏನಾಕತ್ತಿ ಮೊದಲು ತಲೆಯಾಗ ಜ್ಞಾನ ಇಟ್ಕೋ.
ಹೌದಾ?
ನಾ ರೆಕ್ಕ ಹಚ್ಚಬಾರ್ದ, ಹಚ್ಚನಂದ್ರ ನೀ ಹಿಂಬರ್ಕಿ ಸರ್ದಿ ನೋಡಿ, ಹಿಂಬರ್ಕಿ
ಹಾ ಹೌದಾ? ಹೆಂಗ?
ಬ್ಯಾರೆ ಬ್ಯಾರೆ ಆದತ್ ಮತ್ತ.
ಹಾ, ಏನತ್ತ?
ಯಾಕಂದ್ರ ಹೇಳಿ ನಾವು ಗದಿಗಪ್ಪಣ್ಣ ನಿನ್ನೆ ಬಂದ್ರಕ್ಕೆಲ್ಲ ನಮ್ಮಕ್ಕಿ ಇವತ್ತು ಬಂದಾಳ ನಮ್ಮಕ್ಕೆತ್ತ ನಾವು.
ಹಾ, ಏನ ಹೊಲಿಸಿ ಯಾರಿಗಾರ ಕಲಿಸಿ.
ಹಾ ಹೌದಲ್ಲ?
ಹಾ, ಯಾರು ಹೆಣ ಹೆಣ್ಮಕ್ಳ ಗಂಡ ಮಕ್ಕಳಿಗೆ ನಮ್ಮ ಐಕಿನ ಅಂದ್ಕಿದ್ದಾರ.
ಅದಕ್ಕ ಏ ಇಲ್ಲಿ ಕೇಳಿಲಿ ಸಿದ್ದಪ್ಪಣ್ಣ, ಡೊಳ್ಳಿನ ಹಾಡ ನೆನೆ ನಮ್ಮವ್ವ ಹಾಡ್ಯಾಳ ಅಂತ ಹೇಳಿ
ಹಾ, ಏನತ್ತ? ಹಾ ಹಾ ನಿಮ್ ನಿಮ್ಮವ್ರು ಅಂದಾರ ನಿಮ್ಮವ್ರು.
ಸರಜೋಡ ಕಲಾವಂತರ ಅಂದಾರ.
ಹಾ
ಮುಂದಿನ ಪಳಕ್ಕೆ ಬರ್ಬೇಕಾದ್ರ ರಾಧಾದೇವಿ ಒಟ್ಟ ಡೊಳ್ಳಿನ ಹಾಡನ ಹಾಡಾಳ ಅಂತ ಹೇಳಿ ಯಾವ ಪುರಾಣ ಒಳಗ್ ಬರ್ದೈತ್ಲ ಪುರಾಣ ತಂದು ತೋರಿಸಿದಂದ್ರ ಒಟ್ಟ ಸುಲ್ತ ಸುಣದೋಳ ಹುಡುಗಿ ಗೆದ್ದಂಗ, ಸುಲ್ತಾನ್ಪುರ ಹುಡುಗ ಬಿದ್ದಂಗ.
ಹಾ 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 ಹೌದಾ?
ಒಟ್ಟೆ ಡೊಳ್ಳಿನ ಹಾಡನ ಹಾಡಾಳತ್ತ ಕೊಡ್ಬೇಕು ನಂಗೆ ಪುರಾಣ.
ಹಾ,
ಏನ್ ಕೊಡ್ಬೇಕು?
ಡೊಳ್ಳಿನ ಹಾಡಲ್ಲ ಹಾಡ್ಯಾಳ.
ಡೊಳ್ಳಿನ ಹಾಡನೇ ನಮ್ಮವ್ವ ಹಾಡ್ಯಾಳತ್ತ ಕೊಡ್ಬೇಕ.
ಹಾ
ಹಂಗ ಕೊಟ್ಟಂದ್ರ ನೀ ಗೆದ್ದಂಗ, ಇವತ್ತು ಹೊಟ್ಟೆ ನಾ ಸೋತಂಗ.
ಹಾ ಹೌದಾ?
ಹೌದಲ್ಲ?
ಹಾ,
ನೋಡ ಮಾತು ಮಾತಾಡಕತ್ತಿ, ಡೊಳ್ಳಿನ ಹಾಡನ ಹಾಡ್ಯಾಳತ್ತಿ.
ಹಾಡ್ಯಾರ ಅಂತ ಹೇಳಿದಿ.
ಯಾಕಪ್ಪ ಅಂತ ಕೇಳಿದ್ರ ಡೊಳ್ಳು ಬರ್ಸಾರು, ತಾಳು ಬರ್ಸಾರು, ಡಗ್ಗಾನು ಬರ್ಸಾರು, ಇವನ್ನೆಲ್ಲ ತಗೊಂಡೇನ ಬ್ಯಾರೆ ಹಾಡ್ತಾರ ಏನ ಅಂತ ಕೇಳ್ರ ಅವ್ರು.
ಹಾ ಹಾ ಕೇಳ್ಯಾರ ಕೇಳ್ಯಾರಲ್ಲ.
ನಮ್ಮ ಡೊಳ್ಳು ಅನ್ನತಕ್ಕಂಥದ್ದು ಇಲ್ಲಿ ಅಟ್ಟೆ ಅಲ್ಲ, ಎಲ್ಲಾ ಕಡೆ ಏನಪ್ಪಾ ಅಂತ ಚೌಡ್ಕಿ ಬರ್ಸುವಾಗ ಡೊಳ್ಳ ಬರ್ಸೋದಿಲ್ಲನ?
ಹಾ, ಬರ್ತಾರಲ್ಲ,
ಏನ್ ಬರ್ಸ್ತಾರ ಅಲ್ಲಿ? ತಾಳು ಬರ್ಸಂಗಿಲ್ಲನ?
ಅದು ತಾಳ ಬರ್ಸತ್ತಾರಲ್ಲ, ಅದು ಡೋಲಕ್ ಬರ್ಸತ್ತಾರಲ್ಲ.
ಬಾರ್ಸತಾರ.
ಹಾ
ಡೊಳ್ಳಿನ ಹಾಡ ಬರ್ಸಾರ ಅಂತೇಳಿ ಯಾವ ಪುರಾಣದೊಳಗೆ ಬರ್ದೈತಿ ಮುಂದಿನ ಪಳಕ್ ಬರ್ಬೇಕಾರೆ ಆ ಪುರಾಣ ಹೆಸರು ಹೇಳಿ ಮುಂದಿನ ಪಳಕ್ಕೆ ಇಂಥವ್ರ ಡೊಳ್ಳಿನ ಹಾಡ್ಯಾರ ಅಂತೇಳಿ ಹೇಳಿ ಮುಂದಿನ ಸ್ವಲ್ಪ ಪಳಕ್ಕೆ ಹಾಡು.
ಹಾ ಹಾ ಹೇಳಿ ಹಾಡ್ಬೇಕ. ಹೌದೌದು.
ಹೌದಲ್ಲ?
ಹಾ, ಏನತ್ತ?
ನಾ ಹಾಡೇನ್ ನೋಡ ಆಗಲೇ ಊರ್ ಬಿಟ್ಟು ಊರಿಗೆ ನಮ್ಮಪ್ಪ ಹಾಡಕ್ ಬರ್ಬೇಕಾರೆ ಟೇಜ್ ಮ್ಯಾಲ ನಿಂತ ನಮ್ಮಪ್ಪ ಹಾಡ್ಯಾನ.
ನಿಂತ. ಹಾ
ಆಗಲೇ ಹಾಡ್ಯಾನ, ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನದಾರು ಇಟ್ಟಿರ ಕೊಡವ ಚೂರು ಅಂತೇಳಿ.
ಹಾ ಹಾ
ನಾ ಸುಮ್ ಸುಮ್ಮನೆ ಹಾಡತ್ತಿಲ್ಲ, ನಮ್ಮಪ್ಪ ಭದ್ರ ನಟ ಇಂಥವು ಜನಪದ ಹಾಡುಗಳು ಹಾಡ್ಯಾನ.
ಹೌದಾ?
ಭದ್ರಟ ಇಂಥವು ಜನಪದ ಹಾಡುಗಳನ್ನು ಹಾಡ್ಯಾನ.
ಹಾಡ್ಯಾನ.
ನಮ್ಮ ಅಪ್ಪಗಳು ಇಬ್ರು ಕೈಯಾಗ ತಾಳು ಹಿಡ್ದ ತಾಳು ಬರ್ಸಾರ.
ಹಾ ಹಾ.
ಈಗ ನಮ್ಮ ಶಂಕರಣ್ಣನ ಮ್ಯಾಲ ನಿತ್ತ ನಮ್ಮ ಪರಸುವನ ಅಗಳೇ
ಹಾ, ಯಾವ ಎತ್ತು ನಿತ್ತು ಭಾಷಣ.
ಎದ್ದು ನಿತ್ತ ತಾಳು ಬರ್ಸದ.
ಹಾ.
ಹಿಂಗ ನಮ್ಮ ಅಪ್ಪ ಕೈಯಾಗ ತಾಳ್ ಕಂಚಿನ ತಾಳು ಹಿಡ್ದ.
ಹೌದ್.
ಇವ್ರ ಎಂತಾವ್ ತಾಳು ಹಿಡ್ದಾರು?
ಇವರು ಕಂಚನ ಹೋದಲ್ಲ.
ಕಂಚಿನ ತಾಳ ಕೈಯಾಗ ಹಿಡ್ದ ಒಬ್ಬರ ಮ್ಯಾಲ ಒಬ್ಬರ ಹತ್ತು ನಮ್ಮ ಗಂಡ ಮಕ್ಕಳ ತಾಳ ಬರ್ಸಾರ.
ಹಾ.
ಅದಕ್ಕೆ ನಾವು ನಿತ್ತ ಆಡತ್ತೇವು.
ಹೌದಾ?
ನಿಮ್ಮವ್ರು ಯಾರು? ನೀವು ತಾಳ ಬರ್ಸತ್ತೀರಿ, ಎಂತ ತಾಳ ಬರ್ಸತ್ತೀರಿ?
ಅವರು ಕಂಚಿನ ತಾಳ ಬರ್ಸತ್ತಾರಲ್ಲ,
ನಿಮ್ಮವ್ರೇನು ಕಂಚಿನ ತಾಳ ಬರ್ಸಾರೋ?
ಏನ್ ಭಜನಾ ಮಾಡಿರು ಶಿವಾಯ ನಮಃ.
ಹೌದಲ್ಲ? ಶ್ರಾವಣ ಐತಿ, ಅದನ್ನೇ ಮಾಡನ್ಬೇಕು. ಹೌದಲ್ಲ?
ಹಾ.
ಅದಕ್ಕಾಗಿ ಪರಸು ಸಿದ್ದಪ್ಪಣ್ಣ ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಿಗೆ ಹೇಳಕತ್ತಾರ, ಗಂಡ ಅನ್ನತಕ್ಕಂತ ಅವ ದೇವ್ರದಾನ, ಗಂಡನ ಬಿಟ್ಟರೆ ನಮಗದು ಯಾವ ಬ್ಯಾರೆ ದೇವ್ರಿಲ್ಲ.
ಏನಾಗಿದೆ ಬಸವಣ್ಣ? ಹಾ. ಏನ್ ಹೇಳ್ಯಾರು? ಹಾ. ಇಲ್ಲ.
ಮಾಡಿಕೊಂಡ ಗಂಡ ಒಬ್ಬನ ಸಂಗಾಟನ ನಾವು ಇರ್ತೂ.
ಹೌದಾ?
ಹಂಗ ಇವತ್ತ ಒಬ್ಬಕ್ಕೆ ಹೆಣ್ಮಗಳ ಸಂಗಾಟ ನೀ ಇರು ಅಂತಕ್ಕಂಥ ಮಾತು ಹೇಳ್ರ ಅವ್ರು.
ಲಲ್ಲಪ್ಪ. ಹೌದೌದೌದು.
ನಿಮ್ಗೆಲ್ಲರಿಗೂ ಒಂದು ಮಾತು ಹೇಳ್ತಾನೆ ಕೇಳ್ರನ.
ಏನಂತ
ಪರಮಾತ್ಮ ಪಾರ್ವತ ದೇವಿನ ಅಷ್ಟೇ ಅಲ್ಲದೆ ಗಂಗಾ ದೇವಿನ ಸಹಿತ ಲಗ್ನ ಮಾಡ್ಕೊಂಡ.
ಮಾಡ್ಕೊಂಡ?
ಬ್ರಹ್ಮದೇವರ ಸರಸ್ವತಿನ ಅಟ್ಟೆ ಅಲ್ಲದೆ ಗಾಯತ್ರಿನ ಲಗ್ನ ಮಾಡ್ಕೊಂಡ.
ಹಾ ಹಾ.
ಹೌದಲ್ಲ?
ಹೌದು.
ಯಾರಪ್ಪ ಆತಗೆ ಕೃಷ್ಣ ಪರಮಾತ್ಮ ಒಬ್ಬನೇ ಇದ್ರು ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಣ್ಮಕ್ಳ ಲಗ್ನ ಆದ.
ಎಟ್ಟ ಚಲೋ ಮೆಂಟ ನೋಡ್ದಲ್ಲ ಮಗ ಅವ.
ನಾವ್ ಒಂದು ಮಾತು ಹೇಳ್ತಾನೆ ಕೇಳ್ರಿ ದೈವದವರೆಲ್ಲ, ಒಬ್ಬ ಗಂಡ ಮಗ ಹತ್ತು ಹೆಣ್ಣು ಆಳಿದ್ರು ಸಹಿತ ಯಾವ ಧರ್ಮಕ್ಕೂ ಧಕ್ಕೆ ಬಂದಿಲ್ಲ, ಎಲ್ಲೂ ಏನೋ ಕುಲಕ್ಕ ಕಳಂಕ ಬಂದಿಲ್ಲ.
ಏನಂತ? ಹಾ. ಏನೋ ಕುಲಂಕ ಆಗಿಲ್ಲ, ಬಂದಿಲ್ಲ.
ಹೌದಲ್ಲ?
ಹಾ.
ಅದೇ ಒಬ್ಬಕ್ಕೆ ಹೆಣ್ಣು ಮಗಳು ಒಂದು ಗಂಡನ ಮಾಡ್ಕೊಂಡು ಹೋಗಿ ಏನೋ ಆಗಿ ಹೆಣ್ಣು ಮಗಳದ ಪತ್ರಾಗಿ ಮನೆಗೆ ಬಂದಳಪ್ಪ ಅಂತಂದ್ರ, ಕಾಲ ಜಾರಿತಂದ್ರ ಮನಸ್ಸು ಜಾರಿ ಏನೋ ಆಗಿರ್ಬೇಕು, ಕಾಲ ಜಾರಿ ಏನೋ ಆಗಿರ್ಬೇಕು.
ಹಾ. ಹಾ. ಏನೋ ಕಾಲ್ ಜಾರ್ತಂದ್ರ. ಹಾ. ಹೌದಾ?
ಹೆಣ್ಮಕ್ಳು ಒಬ್ಬ ಗಂಡನ ಬಿಟ್ಟ ಮತ್ತೊಬ್ಬ ಗಂಡನ ಮಾಡ್ಕೊಂಡೆ ಅಂದ್ರೆ ನಿನಗೆ ಹುಡುಕಿ ಅಂತಕ್ಕಂಥ ಶಬ್ದ ಬಂದೈತಿ.
ಹೌದಾ?
ನೀನು ಯಾವ ಹಂದ್ರದಾಗೂ ಕರೆದಿಲ್ಲ ನಿನ್ನ, ನೀನ್ ಯಾವ ಹಂದ್ರದಾಗೂ ಕರೆದಿಲ್ಲ.
ಹಾ ಹಾ. ಕರೆಯಂಗಿಲ್ಲ
ನಮ್ಮಪ್ಪ ಹತ್ತು ಮಂದಿ ಹೆಣ್ಮಕ್ಳು ಮಾಡ್ಕೊಂಡ್ರ ಅವ್ನು ಹೋಗುವಲ್ಲಿ ಹೋಗತ್ತಾನ ಅಂತ ಚಾರ್ಜ್ ನಮ್ಮ ಅಪ್ಪಗೈತಿ.
ಹೊತ್ತ. ಹೌದಾ?
ನೀ ಒಂದಲ್ಲ ಎರಡು ಮಾ ಏನಪ್ಪ ಇಬ್ರು ಮಂದಿ ಒಬ್ಬರಲ್ಲಿ ಇಬ್ರು ಬಂದ್ರಂದ್ರ ಒಬ್ಬಕ್ಕಿಗೆ ಅಟ್ಟೆ ಇವತ್ತ ಕೈಯಾಗ ಆರ್ತಿ ಹಿಡ್ಯಾಕ ಚಾನ್ಸ್ ಐತಿ.
ಹಾ. ಹಾ ಹಾ.
ಮೊದಲನೇದಕ್ಕಿಗೆ, ಎರಡನೇದಕ್ಕಿ ಕೈಯಾಗ ಯಾಕೆ ಆರ್ತಿ ಕೊಡ್ಲಿಲ್ಲ?
ಹಾ. ಯಾಕೆ ಕೊಡ್ಲಿಲ್ಲ? ಅಕ್ಕಿ ಅಕ್ಕಿ ಅಕ್ಕೆಲ್ಲ ನಿಮ್ಮ ಅಕ್ಕೆಲ್ಲ ಅಕ್ಕಿ ನಿಮ್ಮ ಅಕ್ಕೆಲ್ಲ ಹೆಣ್ಮಕ್ಳಕ್ಕಿ.
ಕೊಡ್ಲಿಲ್ಲ ಯಾಕ? ಹೌದಲ್ಲ?
ಹಾ.
ಅದಕ್ಕೆ ಸಿದ್ದಪ್ಪಣ್ಣ ಯಾಕೆ ಕೇಳು ಹೇಳ್ತಾರ ಅವ್ರ, ಏ ಇವತ್ತು ನಾವು ಹೊಟ್ಟೆ ಗಂಡ ದೇವ್ರ ಅಂತ ತಿಳ್ಕೊಂಡವು, ಗಂಡನ ಬಿಟ್ರೆ ನಮಗ ಒಟ್ಟ ಮತ್ತೊಂದು ದೇವ್ರು ಯಾರಿಲ್ಲ ಅಂತ ಹೇಳ್ತಾರ.
ಹಾ. ಯಾಕೆ? ಏನಂತ? ಹಾ. ಹೇಳ್ಯಾರ.
ಸ್ಕಂದ ಪುರಾಣ ಭಾಗ ಮೂರ್ ಇತ್ತಂತ ತೆಗೆದು ನೋಡ್ಕೊ.
ಹಾ ಹಾ.
ಮಾಡಿಕೊಂಡಿರ್ತಕ್ಕಂತ ಹೆಂಡತಿ ಗಂಡನ ಮ್ಯಾಲ ಮನಸ್ಸ, ನನ್ನಂತ ಪೈಲ್ವಾನ ಗಂಡ ಇದ್ದ ಅವು ಕರೆ ಏನ್ ಮಾಡುದ?
ಹಾ. ಹ್ಞೂ, ನಂದು ಆತು ಇವೆಲ್ಲ ಪಪ್ಪಾಳಕಾಯಿ ಅಂತ ತಲೆ ಐತತ್ತ.
ಪೈಲ್ವಾನ ಗಂಡ ಇದ್ದ ಕರೆ ಸುಣದೋಳೆ ಹುಡುಗಿಗೆ ಹುಡುಗನ ಮ್ಯಾಲ ಮನಸ್ಸಿರ್ಲಿಲ್ಲ.
ಹಾ. ಹೌದಾ?
ಮಾಡಿಕೊಂಡ ಗಂಡನ ಬೆಟ್ಟ ಮತ್ತೊಬ್ಬನ ಮ್ಯಾಲ ಮನಸ್ಸು ಮಾಡ್ದಕ್ಕೆ ನಿಮ್ಮ ಅವ್ವನೇ ಅದಾಳ.
ಹೌದಾ?
ಅವಾಗ ಸ್ವತಃ ಮಾಡಿಕೊಂಡ ಗಂಡನ ಕೈಯಾಗ ಸಿಕ್ಕಾಳ ನಿಮ್ಮ ಅವ್ವ.
ಸಿಕ್ಕೇಳ್ಬೇಡ ಅಲ್ಲ ನಮ್ಮ ಅಪ್ಪಾಗ.
ಹ್ಯಾಂಗ ಸಿಕ್ಕಾಳ?
ಹೆಂಗ?
ಬ್ಯಾರೆ ಪರಪುರುಷನ ಜೋಡೆ ಭೋಗ ಕೊಡುವಾಗ ಮಾಡಿಕೊಂಡ ಗಂಡ ನೋಡಿಬಿಟ್ಟ.
ಹೌದಾ?
ಮಾಡಿಕೊಂಡ ಗಂಡ ನೋಡಿಬಿಟ್ಟ ಹೆಂಡತಿ ಗಂಡ, ಗಂಡ ಅಂದ್ರ ದೇವ್ರ ಗಂಡ ಅಂದ್ರ ತಾಯಿ ತಂದೆ ಇದ್ದಂಗ, ಗಂಡ ಅಂದ್ರ ಬಂಧು ಬಳಗಿದ್ದಂಗ.
ಏನಂತ? ಗಂಡದ್ರಲ್ಲಿ ದಿಕ್ಕಿದ್ದಂಗ
ಹೆಣ್ಣಿಗೆ ಏನಪ್ಪಾ ಅಂತ ಗಂಡನ ಹೊರತು ಮತ್ತೊಂದು ಗತಿ ಇಲ್ಲ.
ಇಲ್ಲ.
ಆದ್ರೆ ಇವತ್ತಿನ ದಿವಸ ನಾ ಇವತ್ತು ಎಂತ ಪೈಲ್ವಾನ್ ನಿನ್ನ ಸಂಗಾಟ ಇರಕ್ಕಾಗ್ಲಿ, ಮತ್ತೊಬ್ಬ ನಮ್ಮ ಜೊತೆ ಇವತ್ತು ಮನಸ್ಸು ಮಾಡಿದರ ಮಾಡುವಲ್ಲ ಯಾಕ?
ಹಾ ಹಾ ಹೌದಾ?
ಅವನ ಸಂಗಾಟ ನೀ ಭೋಗ ಕುಡಿದಿ ಅಂದ ಬಳಕ ಈ ಹೆಣ್ಣಿನ ಜನ್ಮ ಒಂದು ಬೆಟ್ಟ ನಿನಗೆ ಮತ್ತೊಂದು ಜನ್ಮಕ್ಕೆ ಹುಟ್ಟಬೇಕಾರೆ ಸುಣದೋಳಿ ನೀ ಹೆಣ್ಣಾಯಾಗ ಹುಟ್ಟ, ಸುಣದೋಳಿ ನಾಯಿ ಅಂದ ನಿನಗ.
ಏನಾಗ್ಬೇಕ? ಏನಾಗ್ಬೇಕ? ಹೌದಾ? ಸುರದೋನಿ ಗದಿಗೆ ಎಲ್ಲ ಹೊಟ್ಟಲ್ಲ ನಾನ ಎಲ್ಲ ಯಾಗ ಹೊಟ್ಟು ಕಣಿಕೆ ಗೂಡ್ನ ಡಜನ್ ಗಂಟೆ ಹಿಡಿಯೋದಲ್ಲ ಪುಟು ಪುಟು.
ಹೌದಲ್ಲ? ಹಂಗ ನಾ ಎಲ್ಲ ಸುಣದೋಳಿ ಹೆಣ್ಣ ಇದ.
ಹಾ ಹೌದಾ?
ನಿಂಗ ಹೆಣ್ಣಾಯ ಹುಟ್ಟದ ನಮ್ಮ ಅಪ್ಪ ಶ್ರಾಪ್ ಕೊಟ್ಟಾನ.
ಹಾ
ಈಗ ಓಡಿ ಬಂದ್ರಪ್ಪ ಗರ್ತೈತೆ ಆಗಾಕ.
ಬದಲ ಕುಯ್ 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 ಅಂತೇಳಿ.
ಹೌದಲ್ಲ?
ಹಾ
ಇವ್ ನೋಡ್ರ ಪ್ರಾಸ್ ನೆನಪಾಕೈತ್ ನಂಗ.
ಹೇಗ ಹೇಗ?
ಹೆಂಗ ಗೊತ್ತನ? ವಾದರ ಏನಪ್ಪಾ ಅಂತ ಬೆಳೆಸಬೇಕು ಕೀರ್ತಿ, ವಾದರ ಮೂರ್ತಿ ಉಳಿಬೇಕು ಕೀರ್ತಿ.
ಹಾ ಹಾ ಕೀರ್ತಿ.
ನಿಮಗ್ಯಾರ ಅಂದಾರೋ ಸುಣದೋಳಿ ಅವ್ರ ಗರ್ತಿ ಗರ್ತಿ ಅಂದ್ರತ್ತ.
ಹೌದಾ?
ಇವ್ರು ಗರ್ತಿ ಆಗಾಕ ಬಂದಾರ. ಇವ್ರು ಗರ್ತಿ ಅಲ್ ನೀವ, ನೀವು ಬ್ಯಾರೆ ಇದೀರಿ ನೀವ.
ಹಾ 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 ನೀವು ಇರಾವ್ರ ಅದಿರಿ.
ಹೌದಲ್ಲ? ಅದಕ್ಕೆ ಸಿದ್ದಪ್ಪನಾಗಿರ್ಲಿ, ಬಾಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕೋಚಗುವಂತ ಅವಶ್ಯಕತೆ ಏನೂ ಇಲ್ಲ.
ಹಾ ಬೇಡ. ಇಲ್ಲ.
ನಮ್ಮಪ್ಪ ವಿಕಲ್ಪ ಶೂನ್ಯದೊಳಗ ದೇವ ಕಲ್ಪದೊಳಗ ಪರಬ್ರಹ್ಮ ಇದ್ದ, ಅವನಿಂದಲೇ ಈ ಜಗತ್ತನ್ನು ತಕ್ಕಂತ ಸೃಷ್ಟಿಯಾಗಿ ಬಂತು.
ಇತ್ತ ಹಾ
ಅದೇ ಪರಬ್ರಹ್ಮನಿಂದ ಮುಂದೆ ಬ್ರಹ್ಮದೇವರ ಶಿವನನ್ನ ಏನಪ್ಪಾ ಅಂತ ಕೇಳಿದ್ರ ಪರಬ್ರಹ್ಮ ಇರ್ತಕ್ಕಂಥ ಬ್ರಹ್ಮನನ್ನು ಹುಟ್ಟಿಸಿ ನಂತರ ಶಿವನನ್ನು ಹುಟ್ಟಿಸಿ ತಾನೇ ರುದ್ರ ಆಗಿ ಜಗತ್ತಿನೊಳಗೆ ಸೃಷ್ಟಿ ಸ್ಥಿತಿ ಲಯ ಅಂತಕ್ಕಂಥ ಈಗ ಸದ್ಯಕ್ಕಾದ್ರೂ ನಮ್ಮಪ್ಪ ಮಾಡ್ಲಕತ್ತಾನ.
ಏನ್ ಮಾಡಲು ಹುಟ್ಟಿಸಿ ಆಗಿ ಹೌದೌದು
ಅವನಿಂದಲೇ ಈ ಜಗತ್ತ ಹುಟ್ಟೈತಿ. ಅವ ಇದ್ರ ಈ ಜಗತ್ತೈತಿ, ಅವ ಇರ್ಲಾರ್ದೆ ಈ ಜಗತ್ತಿಲ್ಲ.
ಈ ಜಗತ್ತಿಲ್ಲ. ಹೌದೌದು.
ಹೌದಲ್ಲ?
ಹಾ ಐತಿ.
ಹಿಂಗ ನಮ್ಮ ಅಪ್ಪನ ಇತಿಹಾಸ ಐತಿ. ನಾರಾಯಣ ಶಕ್ತಿ ನೀವು ಹಾಡಕತ್ತೀರಿ.
ಹಾ ಹಾ
ನಾರಾಯಣ ಶಕ್ತಿ ಯಾವ ಶೂನ್ಯದೊಳಗದಾಳು, ನಿಮ್ಮವ್ವ ಯಾವ ಕಲ್ಪದಾಗ ಅದಾಳು.
ಅದಾಳು ಅದಾಳು.
ಮುಂದಿನ ಪಾಳಿಕ ಹೇಳು, ದೇಮ ಹೊಡೆದ ಹಾಡು ಅಂತಕ್ಕಂಥ ಮಾತ ಸರಜೋಡಿ ಕಲಾವಂತರಿಗೆ ಹೇಳಿ.
ಹಾ ಹಾಡು ಹೇಳಿ
ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ, ಕೈಯಾಗ ಟೈಮ್ ನೋಡ್ಕೊತ ವಾಚೆ ಇಲ್ಲ.
ಬೇಡ. ಹಾ
ಯಾರು ನೋಡಿ ಸತ್ಯ ಸುಂದರ ಹಾಡಿ ಸರಜೋಡಿ ಹಾಡುವಂತ ಹುಡುಗಿ ಚಾನ್ಸ್ ಕೊಡುನು.
ಹಾ ವಾತ ಇದಕ್ಕೆ ಜೋತಾಡಕತೈತಿ.